ಎಲ್ಲರಿಗೂ ನಮಸ್ಕಾರ. ಮಾಹಿತಿ ಮನೆ ಕನ್ನಡ ಯೂಸ್ಫುಲ್ ಟಿಪ್ಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅಖಂಡ ದೀಪವನ್ನ ಹಚ್ಚುವುದರ ಬಗ್ಗೆ ನೋಡ್ತಾ ಹೋಗೋಣ. ಅಖಂಡ ದೀಪವು ನವರಾತ್ರಿಯಲ್ಲಿ ಮಾಡುವಂತಹ ವಿಶೇಷ ಆಚರಣೆ. ಇದು ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿವಸ, ಅಂದ್ರೆ ನವರಾತ್ರಿಯ ಮೊದಲನೇ ದಿವಸ ಕಳಸ ಸ್ಥಾಪನೆ ಮಾಡೋದಕ್ಕೂ ಮುಂಚೆನೆ ಈ ಅಖಂಡ ದೀಪವನ್ನ ಹಚ್ಚಿ ನವರಾತ್ರಿಯನ್ನ ನೀವು ಪ್ರಾರಂಭಿಸಬೇಕಾಗುತ್ತದೆ. ಇನ್ನು ನವರಾತ್ರಿ ಮುಗಿಯವರೆಗೂ ಅಂದ್ರೆ 9 ಅಥವಾ 10 ದಿನಗಳ ಕಾಲ ಕೂಡ ನೀವು ಈ ಅಖಂಡ ದೀಪವು ನಿರಂತರವಾಗಿ ಬೆಳಗುತ್ತಾ ಇರೋ ಹಾಗೆ ನೀವು ನೋಡ್ಕೊಳ್ಬೇಕಾಗತ್ತೆ. ಈ 10 ದಿನಗಳ ಕಾಲ ಸಾಕ್ಷಾತ್ ದುರ್ಗಾ ಮಾತೆಯನ್ನ ಈ ಜ್ಯೋತಿಯಲ್ಲಿ ನಾವು ಕಾಣಬಹುದಾಗಿದೆ. ಇನ್ನು ಈ ಅಖಂಡ ದೀಪವನ್ನ ಯಾವ ರೀತಿ ಹಚ್ಚಬೇಕಾಗತ್ತೆ, ಯಾವ ಯಾವ ನಿಯಮಗಳನ್ನ ನಾವು ಪಾಲಿಸಬೇಕಾಗತ್ತೆ, ಮುಟ್ಟಿನ ಸಮಸ್ಯೆ ಇರೋರು ಎಷ್ಟು ದಿನಗಳ ಕಾಲ ಅಖಂಡ ದೀಪವನ್ನ ಹಚ್ಚಬಹುದು, ಹಾಗೆ ಅಖಂಡ ದೀಪ ಮಧ್ಯದಲ್ಲಿ ಎಲ್ಲೂ ಕೂಡ ನಂದಿ ಹೋಗದ ಹಾಗೆ ನಾವು ಯಾವ ರೀತಿಯಾಗಿ ಮುಂಜಾಗ್ರತೆಯನ್ನ ವಹಿಸಬೇಕು ಅಂತಾನೂ ಕೂಡ ಈಗ ನಾವು ತಿಳ್ಕೊಳ್ತಾ ಹೋಗೋಣ. ಹಾಗೆ ನೀವು ಇದೇ ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಕೊನೆಯದಾಗಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಅಖಂಡ ದೀಪವನ್ನು ಹಚ್ಚೋದಕ್ಕೆ ದೀಪ ಬಹಳನೇ ಮುಖ್ಯ ಆಗುತ್ತೆ. ಮಣ್ಣಿನ ದೀಪವನ್ನಾದ್ರೂ ತೆಗೆದುಕೊಳ್ಬಹುದು ಅಥವಾ ಹಿತ್ತಾಳೆ ಹಾಗೂ ಬೆಳ್ಳಿಯ ದೀಪಗಳನ್ನ ಕೂಡ ನೀವು ತೆಗೆದುಕೊಳ್ಳಬಹುದು. ಯಾವುದೇ ದೀಪವನ್ನ ತೆಗೆದುಕೊಂಡ್ರು ಕೂಡ ದೀಪ ಸ್ವಲ್ಪ ಜಾಸ್ತಿ ಅಗಲವಾಗಿರುವಂತದ್ದು ಅಥವಾ ಸ್ವಲ್ಪ ದೊಡ್ಡ ದೀಪವನ್ನ, ಅಂದ್ರೆ ಎಣ್ಣೆ ಜಾಸ್ತಿ ಹಿಡಿಯುವಂತಹ ದೀಪವನ್ನ ನಾವು ತೆಗೆದುಕೊಳ್ಳಬೇಕಾಗತ್ತೆ. ಮಣ್ಣಿನ ದೀಪವನ್ನ ತೆಗೆದುಕೊಂಡು ಅಖಂಡ ದೀಪವನ್ನ ಹಚ್ತೀವಿ ಅನ್ನೋರು ಹೊಸ ದೀಪವನ್ನೇ ದಯವಿಟ್ಟು ತೆಗೆದುಕೊಂಡು ಬರಬೇಕು. ಯಾವುದೇ ಕಾರಣಕ್ಕೂ ಹಿಂದಿನ ವರ್ಷದಲ್ಲಿ ಅಥವಾ ಹಳೆಯ ದೀಪಗಳನ್ನ ಬಳಸಲಿಕ್ಕೆ ಹೋಗಬೇಡಿ. ಹೊಸ ದೀಪವನ್ನ ಅಂಗಡಿಯಿಂದ ತೆಗೆದುಕೊಂಡು ಬಂದು ಮೊದಲಿಗೆ ಅದನ್ನ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿ ಇಡಬೇಕು. ಹೀಗೆ ಮಾಡೋದ್ರಿಂದ ಎಣ್ಣೆ ಜಾಸ್ತಿ ಹೀರಿಕೊಳ್ಳೋದಿಲ್ಲ. ಮಣ್ಣಿನ ದೀಪದಲ್ಲಿ ದೀಪ ಹಚ್ಚಿದ್ರೆ ಎಣ್ಣೆ ಪೂರ್ತಿಯಾಗಿ ದೀಪನೇ ಹೀರ್ಕೊಂಡ್ಬಿಡುತ್ತೆ ಅನ್ನೋ ಸಮಸ್ಯೆ ಇದ್ದಾಗ ಈ ರೀತಿಯಾಗಿ ನೀವು ನೀರಿನಲ್ಲಿ ಸ್ವಲ್ಪ ಹೊತ್ತು ಆ ಮಣ್ಣಿನ ದೀಪವನ್ನ ನೆನೆಸಿಟ್ಟು ನಂತರ ನೀಟಾಗಿ ಅದನ್ನ ತೊಳೆದುಕೊಂಡು ನಂತರ ದೀಪ ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಬೇಕು. ದೀಪ ಸಂಪೂರ್ಣವಾಗಿ ಒಣಗಿದ ನಂತರ ದೀಪದ ಸುತ್ತಲೂ ಅರಿಶಿನವನ್ನ ಹಚ್ಚಬೇಕು. ನಂತರ ಕುಂಕುಮವನ್ನ ಕೂಡ ಹಚ್ಚಬೇಕು. ಇನ್ನು ದೀಪ ಹಚ್ಚಿಡೋದಕ್ಕೂ ಮುಂಚೆ ಒಂದು ಪೀಠವನ್ನ ನೀವು ಸಿದ್ಧತೆ ಮಾಡಿ ಇಟ್ಕೋಬೇಕು. ಆ ಪೀಠದ ಮೇಲೆ ನೀವು ಅರಿಶಿನವನ್ನ ಲೇಪಿಸಬೇಕಾಗತ್ತೆ. ಅಂದ್ರೆ ಅರಿಶಿನಕ್ಕೆ ಸ್ವಲ್ಪ ನೀರನ್ನ ನೀವು ಮಿಕ್ಸ್ ಮಾಡಿಕೊಂಡು ರಂಗೋಲಿ ಹಾಕುವ ಜಾಗದಲ್ಲಿ ಅರಿಶಿನವನ್ನ ಸ್ವಲ್ಪ ಸಾರಿಸಿಕೊಳ್ಬೇಕಾಗತ್ತೆ. ಅದರ ಮೇಲೆ ಆ ಅರಿಶಿನ ಒಣಗಿದ ನಂತರ ಅದರ ಮೇಲೆ ನೀವು ರಂಗೋಲಿಯನ್ನ ಹಾಕಬೇಕಾಗತ್ತೆ. ಇನ್ನು ದುರ್ಗಾಮಾತೆಗೆ ಅತ್ಯಂತ ಪ್ರಿಯವಾಗಿರುವಂತಹ ಕಮಲದ ಹೂವಿನ ರಂಗೋಲಿಯನ್ನ ನೀವು ಹಾಕೋಬಹುದು ಅಥವಾ ಅಷ್ಟದಳ ಪದ್ಮದ ರಂಗೋಲಿಯನ್ನ ಹಾಕೋಬಹುದು, ಕುಬೇರ ರಂಗೋಲಿ ಅಥವಾ ಐಶ್ವರ್ಯ ರಂಗೋಲಿಯನ್ನ ಕೂಡ ನೀವು ಹಾಕಬಹುದು. ಈ ರೀತಿಯಾಗಿ ದೇವರಿಗೆ ಸಂಬಂಧಪಟ್ಟಂತ ರಂಗೋಲಿ ಅಥವಾ ಹೆಣ್ಣು ದೇವರಿಗೆ ಅತ್ಯಂತ ಪ್ರಿಯವಾಗಿರುವಂತಹ ರಂಗೋಲಿಗಳನ್ನ ಹಾಕಿದ್ರೆ ತುಂಬಾನೇ ಒಳ್ಳೇದು. ಇನ್ನು ರಂಗೋಲಿಯನ್ನ ಹಾಕಿಕೊಂಡ ನಂತರ ರಂಗೋಲಿಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನ ಅರ್ಪಿಸಬೇಕು. ಪೀಠದ ಪೂಜೆಯನ್ನ ಮಾಡಿ ಅದರ ಮೇಲೆ ನೀವು ಅಖಂಡ ದೀಪವನ್ನ ಸ್ಥಾಪನೆ ಮಾಡಬೇಕಾಗುತ್ತೆ. ಅಖಂಡ ದೀಪವನ್ನ ಹಚ್ಚೋದಕ್ಕೆ ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅಂತ ನೋಡೋದಾದ್ರೆ, ಮನೆಯಲ್ಲಿ ಅಖಂಡ ದೀಪವನ್ನ ಹಚ್ಚಿದ್ರೆ ನೀವು ಮನೆಯಲ್ಲಿ ಯಾರು ಇಲ್ಲದೆ ಮನೆಯನ್ನ ಬಾಗಿಲು ಹಾಕೊಂಡು, ಅಂದ್ರೆ ಮನೆಯನ್ನ ಬೀಗ ಹಾಕೊಂಡು ಹೊರಗಡೆ ಎಲ್ಲೂ ಹೋಗೋ ಹಾಗಿಲ್ಲ. ಯಾರಾದ್ರೂ ಒಬ್ಬರು ಮನೆಯಲ್ಲಿ ಇರಲೇಬೇಕಾಗುತ್ತದೆ. ಮನೆಯಲ್ಲಿ ಅಖಂಡ ದೀಪವನ್ನ ಹಚ್ಚಿದಾಗ ಮಾಂಸಾಹಾರ ಸೇವನೆಯನ್ನ ಕೂಡ ಮಾಡಬಾರ್ದು. ಮನೆಯಲ್ಲಿ ಯಾರು ಅಖಂಡ ದೀಪವನ್ನ ಹಚ್ಚಿರುತ್ತಾರೋ ಅವರು ಬ್ರಹ್ಮಚರ್ಯವನ್ನ ಆಚರಣೆ ಮಾಡಬೇಕಾಗುತ್ತದೆ. ಅಖಂಡ ದೀಪ ಹಚ್ಚಿದಂತ 10 ದಿನಗಳ ಕಾಲ ಕೂಡ ಗಂಡ ಹೆಂಡತಿ ಯಾವುದೇ ಕಾರಣಕ್ಕೂ ಕೂಡ ಸೇರೋ ಹಾಗಿಲ್ಲ. ಹಾಗೆ ಅಖಂಡ ದೀಪವನ್ನ ಹಚ್ಚಿದಾಗ ಆ ದೀಪವನ್ನ ಆರಿ ಹೋಗದೆ ಇರೋ ತರ ಹುಷಾರಾಗಿ ನೋಡಿಕೊಳ್ಳೋದು ಕೂಡ ಒಂದು ಮುಖ್ಯವಾದಂತ ನಿಯಮ. ಆ ದೀಪದಲ್ಲಿ ಎಣ್ಣೆ ಖಾಲಿ ಆಗದೆ ಇರೋ ಹಾಗೆ ನೋಡಿಕೊಳ್ಳೋದು. ಕೆಲವೊಂದು ಸಲ ಗಾಳಿ ಜೋರಾಗಿ ಬೀಸುವಾಗೂ ಕೂಡ ದೀಪ ನಂದಿ ಹೋಗುವಂತಹ ಸಾಧ್ಯತೆಗಳಿರುತ್ತದೆ. ಹಾಗಾಗಿ ಆದಷ್ಟು ದೇವರ ಮನೆ ಬಾಗಿಲನ್ನ ಮುಚ್ಚಿ ಇಡಬೇಕು.
ಬೆಳಗ್ಗೆ ಸಾಯಂಕಾಲ ಆ ದೀಪದ ಬತ್ತಿಯನ್ನ ಸರಿ ಮಾಡುವಂತದ್ದು. ದೀಪದ ಬತ್ತಿಯನ್ನ ತುಂಬಾನೇ ಜಾಗ್ರತೆಯಿಂದ ಸರಿ ಮಾಡಬೇಕಾಗತ್ತೆ. ಇದಿಷ್ಟು ನಿಯಮಗಳನ್ನ ಪಾಲನೆ ಮಾಡಿದ್ರೆ ಸಾಕು, ಅಖಂಡ ದೀಪವನ್ನ ಮನೆಯಲ್ಲಿ ಆರಾಮಾಗಿ ಹಚ್ಚಬಹುದು. ಇನ್ನು ಅಖಂಡ ದೀಪವನ್ನ ಹಚ್ಚೋದಕ್ಕೆ ನಾವು ಮೊದಲೇ ಬಿಡಿಸಿಟ್ಟಿರುವಂತಹ ರಂಗೋಲಿಯ ಮೇಲೆ ಒಂದು ತಟ್ಟೆಯನ್ನ ಇಟ್ಕೊಳ್ಬೇಕಾಗತ್ತೆ. ಹಾಗೆ ತಟ್ಟೆಯ ಒಳಗಡೆ ಅಕ್ಕಿಯನ್ನ ಹಾಕೋಬೇಕು. ಅಕ್ಕಿಯ ಬದಲಾಗಿ ನೀವು ಯಾವುದೇ ಧಾನ್ಯಗಳು ಅಥವಾ ನವಧಾನ್ಯಗಳನ್ನ ಕೂಡ ನೀವು ಹಾಕೋಬಹುದು. ಧಾನ್ಯಗಳು ಅಂದ್ರೆ ಗೋಧಿ, ಭತ್ತ ಈ ರೀತಿಯಾಗಿ ಅಥವಾ ನವಧಾನ್ಯಗಳನ್ನ ಕೂಡ ನೀವು ಹಾಕೋಬಹುದು. ಅದರ ಮೇಲೆ ದೀಪವನ್ನ ಹಚ್ಚಬೇಕು. ಅದಕ್ಕೂ ಮುಂಚೆ ಅಕ್ಕಿಯ ಮೇಲೆ ಓಂ ಶ್ರೀ ಸ್ವಸ್ತಿಕ್ ಅಂತ ನೀವು ಬರೆದುಕೊಳ್ಳಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನ ಹಾಕಿ 1 ರೂಪಾಯಿ ಅಥವಾ 2 ರೂಪಾಯಿ 5 ರೂಪಾಯಿ ನಾಣ್ಯ ಇದ್ರೂ ಕೂಡ ಇಡಬಹುದು. ಇನ್ನು ಅದರ ಮೇಲೆ ನಾವು ಅರಿಶಿನ ಕುಂಕುಮ ಹಚ್ಚಿ ಅಲಂಕಾರ ಮಾಡಿರುವಂತಹ ದೀಪವನ್ನ ಇಟ್ಟು ದೀಪಕ್ಕೆ ಎಣ್ಣೆಯನ್ನ ಹಾಕಬೇಕು. ದೀಪದ ತುಂಬಾ ಕೂಡ ಎಣ್ಣೆಯನ್ನ ಹಾಕಬೇಕು. ಈ ದೀಪಕ್ಕೆ ಯಾವ ಎಣ್ಣೆ ಹಾಕಬೇಕು ಅಂತಂದ್ರೆ ಎಳ್ಳೆಣ್ಣೆ ಹಾಕಬಹುದು, ಕೊಬ್ಬರಿ ಎಣ್ಣೆ ಹಾಕಬಹುದು ಅಥವಾ ತುಪ್ಪವನ್ನ ಕಾಯಿಸಿ, ಅಂದ್ರೆ ಗಟ್ಟಿಯಾದಂತಹ ತುಪ್ಪವನ್ನ ಬಳಸೋದ್ರಿಂದ ದೀಪ ಸರಿಯಾಗಿ ಉರಿಯೋದಿಲ್ಲ. ಹಾಗಾಗಿ ತುಪ್ಪವನ್ನ ಕರಗಿಸಿ ಹಾಕೋಬೇಕಾಗುತ್ತೆ. ನೀವು ಎಷ್ಟೇ ತುಪ್ಪವನ್ನ ಕರಗಿಸಿ ಹಾಕಿದ್ರು ಕೂಡ ಮಣ್ಣಿನ ದೀಪದಲ್ಲಿ ಸ್ವಲ್ಪ ಶೀತ ಗುಣ ಇರೋದ್ರಿಂದ ನೀವು ಎಷ್ಟೇ ತುಪ್ಪವನ್ನ ಕರಗಿಸಿ ಹಾಕಿದ್ರು ತುಪ್ಪ ಗಟ್ಟಿ ಆಗ್ತಾನೆ ಇರುತ್ತೆ. ಆದ್ರಿಂದ ನೀವು ಆದಷ್ಟು ಮಣ್ಣಿನ ದೀಪ ಅಥವಾ ಅಖಂಡ ದೀಪವನ್ನ ಹಚ್ಚುವಾಗ ಎಣ್ಣೆಯನ್ನ ಬಳಸುವುದು ಉತ್ತಮ.
ಇನ್ನು ಅದರಲ್ಲಿಯೂ ಶುದ್ಧ ಎಳ್ಳೆಣ್ಣೆ, ಶುದ್ಧ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನ ಹಚ್ಚಿದರೆ ಇನ್ನಷ್ಟು ಶ್ರೇಷ್ಠ.
ಇನ್ನು ದೀಪವನ್ನ ಹಚ್ಚೋದಕ್ಕೆ ಬತ್ತಿ ಕೂಡ ಬಹಳನೇ ಮುಖ್ಯ. 10 ದಿನಗಳ ಕಾಲ ಕೂಡ ಈ ದೀಪ ನಿರಂತರವಾಗಿ ಉರಿತಾ ಇರಬೇಕು. ಹಾಗಾಗಿ ನೀವು ಸಾಧ್ಯವಾದಷ್ಟು ದೊಡ್ಡ ಬತ್ತಿಯನ್ನೇ ನೀವು ತೆಗೆದುಕೊಳ್ಳಬೇಕಾಗತ್ತೆ. ಉದ್ದವಾಗಿರುವಂತಹ ಬತ್ತಿಯನ್ನ ತೆಗೆದುಕೊಳ್ಳಿ. ಎಷ್ಟು ಎಳೆಯ ಬತ್ತಿಯನ್ನ ತೆಗೆದುಕೊಳ್ಬೇಕು ಅಂತ ನೋಡಿದ್ರೆ 2 ಎಳೆ ಬತ್ತಿಯನ್ನ ಹಾಕ್ಬೋದು, 3 ಎಳೆ ಬತ್ತಿಯನ್ನ ಹಾಕ್ಬೋದು, 5 ಎಳೆ, 9 ಎಳೆ ಈ ರೀತಿಯಾಗಿ ಬತ್ತಿಯನ್ನ ರೆಡಿ ಮಾಡಿಕೊಂಡು ದೀಪದ ಒಳಗೆ ಹಾಕಿ ದೀಪವನ್ನ ಹಚ್ಚಬೇಕಾಗತ್ತೆ. ಹಾಗೆ ಬತ್ತಿ ತುಂಬಾ ಜೋರಾಗಿ ಉರಿಯದ ಹಾಗೆ ಹಾಗೂ ತುಂಬಾ ಸಣ್ಣದಾಗಿ ಕೂಡ ಉರಿಯದ ಹಾಗೆ ಮಧ್ಯಮದಲ್ಲಿ ದೀಪ ಉರಿಯೋ ತರ ನೀವು ನೋಡ್ಕೋಬೇಕಾಗತ್ತೆ. ಅನಂತರ ದೀಪವನ್ನು ಅಗರಬತ್ತಿ ಅಥವಾ ಏಕಾರತಿ ಸಹಾಯದಿಂದ ನೀವು ಹಚ್ಕೋಬೇಕಾಗತ್ತೆ. ಬೆಂಕಿ ಕಡ್ಡಿಯಿಂದ ನೇರವಾಗಿ ದೀಪವನ್ನ ಹಚ್ಚಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಈ ರೀತಿಯಾಗಿ ಮಾಡ್ಕೋಬಹುದು. ಏಕಾರತಿಯನ್ನ ಮಾಡ್ಕೊಂಡು ಅದರಿಂದ ನೀವು ಈ ದೀಪವನ್ನ ಬೆಳಗಬಹುದು. ದೀಪವನ್ನ ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನ ಹಚ್ಚಬೇಕು. ಈ ಅಖಂಡ ದೀಪವನ್ನ ಹಚ್ಚಿದ ನಂತರ ಸಾಕ್ಷಾತ್ ದುರ್ಗಾ ಮಾತೆಯೇ ಅಲ್ಲಿ ನೆಲೆಸಿರುತ್ತಾಳೆ ಅನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ಈ ದೀಪಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನ ಕೂಡ ನೀವು ಸಮರ್ಪಿಸಬೇಕು. ಅನಂತರ ಹೂಗಳಿಂದ ದೀಪದ ಸುತ್ತ ಅಲಂಕಾರವನ್ನ ಮಾಡಿಕೊಳ್ಳಬೇಕಾಗುತ್ತೆ. ಹೂಗಳ ಅಲಂಕಾರವನ್ನ ಮಾಡಿಕೊಳ್ಳುವಾಗ ಕೂಡ ತುಂಬಾ ಜಾಗೃತಿಯನ್ನ ವಹಿಸಬೇಕಾಗುತ್ತೆ. ಯಾಕೆಂದ್ರೆ ಈಗಾಗಲೇ ನಾವು ದೀಪವನ್ನ ಹಚ್ಚಿರ್ತೀವಿ. ಆ ರೀತಿಯಾಗಿ ಉರಿಯುತ್ತಿರುವ ದೀಪಕ್ಕೆ ಹೂಗಳು ತಾಗಿ ಆಗ್ಲಿ ಅಥವಾ ಇನ್ಯಾವುದೇ ಅಡೆತಡೆ ಬಂದು ಕೂಡ ದೀಪ ಆರಿ ಹೋಗಬಾರದು. ಅದಕ್ಕೆ ಯಾವುದೇ ರೀತಿಯಾದ ನೀವು ದೀಪವನ್ನ ಅಲಂಕಾರ ಮಾಡೋದಕ್ಕೂ ಮುಂಚೆನೆ ತುಂಬಾನೇ ಜಾಗೃತಿ ವಹಿಸೋದು ಉತ್ತಮ. ಇನ್ನು ದೀಪವನ್ನ ಹಚ್ಚಿಟ್ಟಿರುವಂತಹ ಜಾಗದಲ್ಲಿ ನೀವು ದೇವರ ಫೋಟೋಗಳಿಗೆ ಹೂಗಳ ಅಲಂಕಾರವನ್ನ ಮಾಡುವಾಗಲೂ ಕೂಡ ಕೈತಪ್ಪಿ ದೀಪದ ಮೇಲೆ ಬಿದ್ದು ದೀಪ ಆರಿ ಹೋಗದಂತೆ ಎಚ್ಚರವನ್ನ ವಹಿಸಬೇಕಾಗತ್ತೆ. ಇನ್ನು ದೀಪದ ಅಲಂಕಾರ ಎಲ್ಲ ಆದ ಮೇಲೆ ದೀಪ ಹಚ್ಚಿದ ನಂತರ ದೀಪಕ್ಕೂ ಕೂಡ ನಾವು, ದೀಪವು ದುರ್ಗಾ ಮಾತೆಯ ಸ್ವರೂಪ ಆಗಿರೋದ್ರಿಂದ ದೀಪಕ್ಕೆ ಧೂಪವನ್ನ ನಾವು ತೋರಿಸಬೇಕಾಗತ್ತೆ.
ದೀಪವನ್ನ ಹಚ್ಚಿದ ನಂತರ ಸಂಕಲ್ಪವನ್ನ ಮಾಡಿಕೊಳ್ಬೇಕಾಗತ್ತೆ. ಈ ರೀತಿ 9 ಅಥವಾ 10 ದಿನಗಳ ಕಾಲ ದುರ್ಗಾ ಪೂಜೆಯನ್ನ ಮಾಡಬೇಕು ಅಂತ ಅಂದುಕೊಂಡಿದ್ದೇವೆ. ಈ ಅಖಂಡ ದೀಪ, ಈ ಅಖಂಡ ಜ್ಯೋತಿ, ಈ 9 ದಿನದ ಅನುಷ್ಠಾನ ಏನಿದೆ ಅದು ಯಾವುದೇ ತೊಂದರೆ ಅಡೆತಡೆಗಳು ಇಲ್ಲದೆ ಸರಾಗವಾಗಿ ಆಗಲಿ. ನಮ್ಮ ಇಚ್ಛೆಗಳು ಏನಿದ್ರು ಅದನ್ನ ದೇವರ ಹತ್ರ ಬೇಡ್ಕೊಂಡು ಅದನ್ನೆಲ್ಲವನ್ನೂ ಕೂಡ ನೆರವೇರಿಸು ಅಂತ ದುರ್ಗಾ ಮಾತೆ ಹತ್ರ ನಾವು ಬೇಡ್ಕೊಂಡು ಆನಂತರದಲ್ಲಿ ಕಲಶ ಸ್ಥಾಪನೆಯನ್ನ ನಾವು ಪ್ರಾರಂಭಿಸಬೇಕಾಗತ್ತೆ. ದುರ್ಗಾ ಪೂಜೆಯನ್ನ ಆರಂಭ ಮಾಡಬಹುದು. ಇನ್ನು ನೀವು ಎಷ್ಟೇ ಜಾಗ್ರತೆ ವಹಿಸಿದ್ರೂ ಕೂಡ ಈ ಅಖಂಡ ದೀಪದ ಬತ್ತಿಯನ್ನ ಸರಿ ಮಾಡುವಾಗ ಏನಾದ್ರೂ ಅಕಸ್ಮಾತ್ ಆಗಿ ದೀಪ ಆರಿ ಹೋದ್ರೆ ದೀಪದ ಬತ್ತಿಯನ್ನ ಸರಿ ಮಾಡೋದಕ್ಕೂ ಮುಂಚೆ ನೀವು ಏಕರತಿಯನ್ನ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಕೈಯಲ್ಲಿ ದೀಪವನ್ನ ಸರಿ ಮಾಡ್ತಾ ಇರ್ಬೇಕಾದ್ರೆ ಅಕಸ್ಮಾತ್ ಆಗಿ ಏನಾದ್ರೂ ದೀಪ ಆರಿ ಹೋದ್ರೆ ಕೂಡಲೇ ನೀವು ದೀಪವನ್ನ ತಣ್ಣಗೆ ಆಗೋದಕ್ಕೆ ಬಿಡಬಾರ್ದು. ಇಮಿಡಿಯೇಟ್ ಆಗಿ ಆ ಏಕಾರತಿಯಿಂದ ಮತ್ತೆ ನೀವು ಬತ್ತಿಗೆ ದೀಪವನ್ನ ಹಚ್ಚಿಕೊಳ್ಳಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಯಾವ ದೋಷಗಳು ಕೂಡ ಬರೋದಿಲ್ಲ. ಇನ್ನು ಕೆಲವರಿಗೆ ಮುಟ್ಟಿನ ಸಮಸ್ಯೆ ಇರುತ್ತೆ ಅಥವಾ ಒಬ್ಬೊಬ್ರು ಆಯುಧ ಪೂಜೆ ದಿವಸ ಅವರ ಮನೆಯಲ್ಲಿ ಪಿತೃಪಕ್ಷದ ಆಚರಣೆಯನ್ನ ಮಾಡ್ತಾರೆ. ಹಾಗೆ ಇನ್ನು ಕೆಲವರ ಮನೆಯಲ್ಲಿ ಮಾಂಸಾಹಾರವನ್ನ ಕೂಡ ಮಾಡ್ತಾರೆ. ಅಂತವರು ಏನ್ ಮಾಡುವುದು ಅಂತ ನೋಡೋದಾದ್ರೆ ಮೊದಲ 5 ದಿವಸ ದೀಪಗಳನ್ನ ನೀವು ಅಥವಾ ಪೂಜೆಯನ್ನ ಮಾಡಬಹುದು, ಅಥವಾ ಕೊನೆಯ 5 ದಿವಸ ಅಥವಾ ಕೊನೆಯ 3 ದಿವಸ ಕೂಡ ನೀವು ಅಖಂಡ ದೀಪವನ್ನ ಹಚ್ಚಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಈ ಅಖಂಡ ದೀಪವನ್ನು ಕನಿಷ್ಠ ಪಕ್ಷ 24 ಗಂಟೆ ಆದ್ರೂ, ಒಟ್ಟಾರೆಯಾಗಿ ನವರಾತ್ರಿಯ 10 ದಿನದಲ್ಲಿ ಯಾವುದಾದ್ರೂ ಒಂದು ದಿನವಾದ್ರೂ ನೀವು ಅಖಂಡ ದೀಪವನ್ನ 24 ಗಂಟೆಗಳವರೆಗೆ ನೀವು ಹಚ್ಕೊಳ್ಬಹುದು. ಈ ನವರಾತ್ರಿಯಲ್ಲಿ ಈ ಅಖಂಡ ದೀಪವನ್ನ ಹಚ್ಚೋದ್ರ ಮೂಲಕ ವಿಶೇಷ ಫಲಗಳನ್ನ ನಾವು ಪಡೆದುಕೊಳ್ಳಬಹುದು. ಇನ್ನು ಈ ಅಖಂಡ ದೀಪವನ್ನ ನವರಾತ್ರಿ ಅಥವಾ ವಿಜಯದಶಮಿ ಎಲ್ಲ ಮುಗಿದ ನಂತರ ದೀಪವನ್ನ ಯಾವುದಾದ್ರೂ ನದಿಯಲ್ಲಿ ಅಥವಾ ನೀರಿನಲ್ಲಿ ಬಿಟ್ಟರೆ ತುಂಬಾನೇ ಒಳ್ಳೆಯದು. ಇನ್ನು ದೀಪದ ಕೆಳಗೆ ಇಟ್ಟಿರುವಂತಹ ಧಾನ್ಯಗಳಾಗಿರ್ಬೋದು ಅಥವಾ ಅಕ್ಕಿ ಆಗಿರ್ಬೋದು, ಅದನ್ನ ಕೂಡ ಸ್ವಲ್ಪ ದಕ್ಷಿಣೆಯನ್ನ ಸೇರಿಸಿ ಯಾರಿಗಾದರೂ ದಾನವನ್ನ ಮಾಡಬಹುದು. ಅಕ್ಕಿಗೆ ಎಣ್ಣೆ ಎಲ್ಲ ಸೋರಿ ಹೋಗಿ ಹಾಳಾಗಿದ್ರೆ ಅದನ್ನ ಕೂಡ ನೀವು ದೀಪದ ಜೊತೆಯಲ್ಲಿ ನೀರಿನಲ್ಲಿ ಬಿಡಬಹುದು. ಇನ್ನು ಇದಿಷ್ಟು ಅಖಂಡ ದೀಪದ ಕುರಿತಾದ ಮಾಹಿತಿಯಾಗಿದೆ. ಇನ್ನು ಈ ನವರಾತ್ರಿಯ ಪೂಜೆಯಲ್ಲಿ ನೀವು ದೇವಿಗೆ ಮಡಿಲಕ್ಕಿಯನ್ನ ಸಹ ಇಡಬೇಕಾಗುತ್ತದೆ. ಈ ಮಡಿಲಕ್ಕಿಯಲ್ಲಿ ಯಾವ ಯಾವ ವಸ್ತುಗಳನ್ನ ಹಾಕಬೇಕು ಅನ್ನುವುದನ್ನ ನಾವು ಈಗ ನೋಡ್ತಾ ಹೋಗೋಣ.
ಮಡಿಲಕ್ಕಿಯಲ್ಲಿ ಬ್ಲೌಸ್ ಪೀಸ್, ಒಂದು ಡಜನ್ ಬಳೆ, ಬೆಲ್ಲ, ಕೊಬ್ಬರಿ ಬಟ್ಟಲು. ಕೊಬ್ಬರಿ ಬಟ್ಟಲನ್ನ ಹಾಗೆ ಇಡಬಾರ್ದು. ಅದರಿಂದ ಅದರ ಒಳಗಡೆ ಕಡಲೆಗಳಾಗಿರ್ಲಿ ಅಥವಾ ಡ್ರೈ ಫ್ರೂಟ್ಸ್ ಅನ್ನ ಆಗಲಿ ಹಾಕಿ ನೀವು ಇಡಬೇಕಾಗುತ್ತೆ. ಹಾಗೆ ವೀಳ್ಯದೆಲೆ, ಅಡಿಕೆ, ಗೌರಿ ಸಾಮಾನುಗಳು, ಹಣ್ಣುಗಳು, ಹೂಗಳು, ಬಿಚ್ಚೋಲೆ ಅಂತ ಹೇಳ್ತಾರೆ. ಅಂದ್ರೆ ಅರಿಶಿನ, ಕುಂಕುಮ, ಬಾಚಣಿಗೆ, ಕನ್ನಡಿ, ಈ ರೀತಿಯಾಗಿ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಇಡುವಂತಹ ಬಿಚ್ಚೋಲೆ ಸೆಟ್ ಅಥವಾ ಅಲಂಕಾರಿಕ ವಸ್ತುಗಳ ಸೆಟ್ ಅನ್ನ ಕೂಡ ನೀವು ಇದರ ಜೊತೆಯಾಗಿ ಇಡಬೇಕಾಗುತ್ತೆ. ಇನ್ನು ಇದಿಷ್ಟು ಮಡಿಲಕ್ಕಿಯಲ್ಲಿ ಇಡುವಂತಹ ವಸ್ತುಗಳಾಗಿದ್ರೆ ಇದನ್ನೆಲ್ಲ ಕೂಡ ಒಂದು ತಟ್ಟೆಯಲ್ಲಿ ಇಟ್ಟು ಇದನ್ನು ನೀವು ದೇವರ ಬಲಭಾಗದಲ್ಲಿ ಇಡಬೇಕಾಗತ್ತೆ.
ಇನ್ನು ಇದಿಷ್ಟು ನವರಾತ್ರಿಯಲ್ಲಿ ಅಖಂಡ ದೀಪ ಹಚ್ಚುವುದರ ಬಗ್ಗೆ ಆಗಿರ್ಬೋದು ಅಥವಾ ದೇವಿಗೆ ನೀಡುವಂತಹ ಮಡಿಲಕ್ಕಿಯ ಬಗ್ಗೆ ಮಾಹಿತಿಯಾಗಿದೆ.
ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಆದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಇದೇ ಮೊದಲು ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀವಿ.
ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.